ಹಾ ಹಾ
ಕರೆಕ್ಟ್. ಬಂಧುಗಳೇ ನಮಸ್ಕಾರ. ನಾನು ಹುಣಸೂರು KRS ಪಕ್ಷದ ತಾಲೂಕು ಪ್ರಧಾನ ಕಾರ್ಯದರ್ಶಿ ರೇವಣ್ಣ ನಾಯಕ ಅಂತೇಳಿ. ಬಂಧುಗಳೇ, ನಾವು ಇವತ್ತು ತಾಲೂಕು ಕಚೇರಿಗೆ ಭೇಟಿ ಕೊಡೋದಕ್ಕೆ ಬಂದಿದ್ವಿ. ಹಾಗಾಗಿ ಲೈವ್ ಹಿಡಿತಿರೋರು ಗೋಪಾಲ್ ಅವರು ಮತ್ತು ನಾನು ರೇವಣ್ಣ ನಾಯಕ. ನೋಡಿ ಬಂಧುಗಳೇ, ಇಲ್ಲಿ ತಾಲೂಕು ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ಪೂರ್ತಿ ಪ್ಯಾಚ್ ವರ್ಕ್ ಪ್ಯಾಚ್ ವರ್ಕ್ ನಡೀತಾ ಇದೆ. ಎಲ್ಲ ಒಕ್ಕಡಿಂದ ಎಲ್ಲ ಬಿಲ್ಡಿಂಗ್ ಸೋರ್ತಾ ಇದೆ. ಇಡೀ ಹುಣಸೂರು ತಾಲೂಕು ಕಚೇರಿನೇ ಬಿಲ್ಡಿಂಗ್ ಸೋರ್ತಾ ಇದೆ. ಇದನ್ನ ಹೊಸದಾಗಿ ಕಟ್ಟೋದಕ್ಕೆ ದುಡ್ಡಿಲ್ಲ ಸರ್ಕಾರದಲ್ಲಿ. ಹಾ, ಇದನ್ನೇ ಪ್ಯಾಚ್ ವರ್ಕ್ ಮಾಡೋದು, ಇದನ್ನೇ ಆ, ಇದ್ ಮಾಡ್ಬಿಡೋದು, ಜನಗಳಿಗೆ ಹೆಂಗೋ ಕಣ್ಣೊರ್ಸೋ ಕೆಲಸ ಮಾಡ್ತಾ ಇದಾರೆ ಬಂಧುಗಳೇ. ಆಯ್ತಾ? ನೋಡಿ, ಇಡೀ ಬಿಲ್ಡಿಂಗ್ ಎಲ್ಲ ಹುಣಸೂರು ತಾಲೂಕು ಆಫೀಸ್ ಬಿಲ್ಡಿಂಗ್ ಎಲ್ಲ ನೀರ್ ಸೋರ್ತಾ ಇದ್ರು ಕೂಡ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಸರ್ಕಾರದಲ್ಲಿ ಕಾಸಿಲ್ಲ, ಆ ತರ ಆಗ್ಬಿಟ್ಟಿದೆ. ಬನ್ನಿ. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ನಡೀತಿರುವಂತ ಸರ್ಕಾರ ಇವತ್ತು ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ದುಡ್ಡಿಲ್ದಂಗ ಆಗೋಗಿದೆ. ಬನ್ನಿ, ಎಲ್ಲಿ ಮೇಡಮ್ ಐಡಿ ಕಾರ್ಡ್ ಎಲ್ಲಿ ನಿಮ್ದು?
ಇಲ್ಲ ಮೇಡಮ್, ಐಡೆಂಟಿ ಕಾರ್ಡ್ ಇಲ್ಲ ಮೇಡಮ್. ಕೊಡಿ ಐಡೆಂಟಿ ಕಾರ್ಡ್ ಮೇಡಮ್. ನಿಮ್ಮ ಹೆಸರೇನು? ಐಡೆಂಟಿ ಕಾರ್ಡ್ ಕೊಡಿ ಮೇಡಮ್. ನಿಮ್ಮ ಹೆಸರು ಕೊಡಿ. ಅದೇನು
ನೋಡಿ, ಇವರೆಲ್ಲ ಅಧಿಕಾರಿಗಳು ಇವರು.
ಯಾಕೆ ಸರ್ ಐಡೆಂಟಿ ಕಾರ್ಡ್ ಹಾಕತ್ತಾನೆ? ಏನು ಮಗ್ಗಿ ಪುಸ್ತಕ ಅದು? ಮನೇಲಿ ತಗೊಂಡು ಹೋಗೋದು, ಮನೆ ತಗೊಂಡ್ ಬಿಡಿ ಮಗ್ಗಿ ಪುಸ್ತಕ.
ಇದು ಭಾರ ಆಗ್ಬಿಟ್ಟೈತೆ, I D card ಹಾಕೊಂಡು ಕೆಲಸ ಮಾಡೋದಕ್ಕೆ ಭಾರ ಆಗ್ಬಿಟ್ಟೈತೆ ಇವ್ರಿಗೆ.
ಸರ್ಕಾರ ನಿಮ್ಗೆ ನಿಮ್ಗೆ ಸರ್ಕಾರ ಯೋಜಿಸ್ಕೊಂಡು ನಿಮ್ಗೆ ಐಡೆಂಟಿ ಕಾರ್ಡ್ ಕೊಟ್ಟಿರೋದು ಯಾಕೆ? ಏನಕ್ಕೆ ಹೇಳಿ ಐಡೆಂಟಿ ಕಾರ್ಡ್?
ಸರ್, ಏನೇ ಬಿಸಿ ಆದ್ರೂ ನೀವು ಅಧಿಕಾರಿಗಳು I D card ಹಾಕೊಂಡು ಕೆಲಸ ಮಾಡ್ಬೇಕು.
ಪ್ರಶ್ನೆ ಕೊಡಿ, ನಾ ಪ್ರಶ್ನೆ ಮಾಡ್ತಾನೆ, ಪ್ರಶ್ನೆ ಹೇಳಿ.
ಸರ್ಕಾರ ಸರ್ಕ್ಯುಲರ್ ಹೊರಡಿಸಿದೆ, ಪ್ರತಿಯೊಂದು ಸರ್ಕಾರಿ ಅಧಿಕಾರಿಗಳು I D card ಹಾಕೊಂಡು ಕೆಲಸ ಮಾಡ್ಬೇಕು ಅಂತ ಸರ್ಕಾರ ಸರ್ಕ್ಯುಲರ್ ಹೊಡೋದ್ರಿಂದ ನೀವು ದಯವಿಟ್ಟು I D card ಹಾಕೊಂಡು ಕೆಲಸ ಮಾಡಿ, ಆಯ್ತಾ? ನಾವು ಬಂದ್ಮೇಲೆ I D card ಹಾಕೊಂಡು ಕೆಲಸ ಮಾಡೋದು ನೀವು. ಇರ್ಲಿ ಸರ್, ಬಿಸಿ ಇರ್ಲಿ ಸರ್, I D card ಹಾಕೊಂಡು ಕೆಲಸ ಮಾಡಿ ನೀವು.
ಸಾರ್ವಜನಿಕರು ಸರ್, ಸಾರ್ವಜನಿಕರು ಬಂದಾಗ ಹೆಸರು ಕೂಲ ಅಂತ ಕೇಳ್ತಾರೆ. ಯಾರಂತ ಗುರ್ಸರು ಸಾರ್ವಜನಿಕರು ಹೇಳಿ?
ನಾನು ಬಂದು ಕುಂತ್ಕೊಂಡು ಕೆಲಸ ಮಾಡ್ಲಲ್ಲಿ?
ನಾವು ಬಂದು ಕುಂತ್ಕೊಂಡು ಕೆಲಸ ಮಾಡುವ ಹೇಳಿ? ನಾವು ಬಂದು ಕುಂತ್ಕೊಂಡು ಕೆಲಸ ಮಾಡಿ ಅಂತ ಮಾಡ್ತೀವಿ ನಾವು.
ನೋಡಿ, ಈ ಮೇಡಮ್ ಅವರು I D card ಹಾಕದಲ್ಲಿ ಕೆಲಸ ಮಾಡ್ತಾ ಇದ್ರು. ನಾವು ಬಂದ್ಮೇಲೆ I D card ತರಕ್ ಹೋಗೋರೆ. ಊಟ ಮಾಡೋದ್ ಮಾತ್ರ ಜ್ಞಾನ ಇರ್ತದೆ ಅವ್ರಿಗೆ, I D card ಹಾಕೋದ್ ಮಾತ್ರ ಜ್ಞಾನ ಇರಲ್ಲ. ಇದು ನಮ್ಮ ಹುಣಸೂರಿನ ತಾಲೂಕು ತಾಲೂಕಿನ ವ್ಯವಸ್ಥೆ. ಹಾ ಸರ್, I D card ಎಲ್ಲಿ ಸರ್ ನಿಮ್ದು? ದಯವಿಟ್ಟು ಯಾಕ I D card ಹಾಕಿ ಕೆಲಸ ಮಾಡಿ ಸರ್. ಯಾರ ತೋರಿಸಿ, ಲೈವ್ ತೋರಿಸಿ.
ನೋಡಿ ಬಂಧುಗಳೇ ನಮಸ್ಕಾರ. ಇದು ಸರ್ವೆ ಡಿಪಾರ್ಟ್ಮೆಂಟ್ ಮೇಲೆ ಬಂದಿದ್ದು.
ನೋಡಿ, ಎಲ್ಲ ಅಧಿಕಾರಿಗಳು ಕೆಲಸ ಕೂತಿದ್ದಾರೆ.
ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವ್ರು ನೋಡಿ, ಒಬ್ರು ಐಡೆಂಟಿ ಕಾರ್ಡ್ ಹಾಕೊಂಡಿಲ್ಲ.
ಅಲ್ಲ ಸರ್, I D card ಹಾಕೊಂಡು ಕೆಲಸ ಮಾಡೋದಕ್ಕೆ ನಿಮ್ಗೆಲ್ಲ ಭಾರ ಆಗಿದೆ.
ಒಬ್ರು ಒಬ್ರು ಹಾಕಂದ್ರೆ ಐಡೆಂಟಿ ಕಾರ್ಡ್. ಅವ್ರ ಹೆಸರು ಗೊತ್ತಿಲ್ಲ, ಕುಲ ಗೊತ್ತಿಲ್ಲ, ಅವ್ರು ಏನು ಯಾರು ಏನು ಅಂತಾನೆ ಗೊತ್ತಿಲ್ಲ ನೋಡಿ.
ನಾವು ಬಂದು ಕೆಲಸ ಮಾಡ್ಬೋದು ಸರ್. ಅಲ್ಲಿ ಸಾರ್ವಜನಿಕರು ಯಾರು ಬೇಕಾದ್ರೂ ಬಂದು ಕೆಲಸ ಮಾಡ್ಬೋದು.
ಹಾ
ದಯವಿಟ್ಟು I D card ಹಾಕೊಂಡು ಕೆಲಸ ಮಾಡಿ ಸರ್ ನೀವು. ಸರ್ಕಾರ ಸರ್ಕ್ಯುಲರ್ ಹೊರಡಿಸಿದ್ರು ಕೂಡ ನೀವು I D card ಕೆಲಸ ಮಾಡೋದಂದ್ರೆ ಇನ್ನೇನು ಇನ್ನೇನು ಮಾಡ್ತೀರಾ ನೀವು?
ಅಲ್ಲ ಸರ್, ಇದೇನು ಇದೇನು ಮಗ್ಗಿ ಪುಸ್ತಕ ಮನೆಗೆ ತಕ್ಕಂದಾಗಿ ಲೆಕ್ಕಾಚಾರ ಹಾಕ್ಬಿಡ್ತಿದ್ರೆ ತಗೊಂಡು ಆಫೀಸ್ ಮಾಡಿ ಕಡೆಗೆ ಮಗ್ಗಿ ಪುಸ್ತಕ ಕೊಟ್ಟಿರೋದು ನಿಮ್ಗೆ ಸರ್ಕಾರ.
ಎಲ್ಲ ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲ ಅವ್ರದ್ದೇ ಆಗೋಯ್ತು ಇಲ್ಲಿ. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಕೆಲಸ ಮಾಡ್ತಾ ಇರೋದು ಯಾರೋ I D card ಹಾಕೊಂಡು ಕೆಲಸ ಮಾಡಲ್ಲ ನೋಡಿ. ಇವರು I D card ಹಾಕೊಂಡು ಕೆಲಸ ಮಾಡ್ತಾ ಇಲ್ಲ. ಹಾ, I D card ಎಲ್ಲಿ ಸರ್ ನಿಮ್ದು?
ಎಲ್ಲ ಸರ್ ಐಡೆಂಟಿ ಕಾರ್ಡು ಎಲ್ಲ ಆಯ್ತಾ?
ಸರ್ ಗಂಧ ಮಡಗುಟ್ಟು ಗಂಧಕಡ್ಡಿ ಸಿಗ್ಸಿ ಸರ್.
ಹಸಿ ಸರ್, ಫೋಟೋ ಮನೆ ಮಾಡ್ಬಿಟ್ಟು ಫೋಟೋ ಮಾಡ್ಬಿಟ್ಟು ಗಂಧಗಡೆ ಹಸಿ ಸರ್ ಅದ.
ಸರ್ಕಾರ ಸರ್ಕ್ಯುಲರ್ ಹೊಡಿಸಿದೆ ತಾನೆ, ಕೋರ್ಟ್ ಆದೇಶ ಹೊಡಿಸಿದೆ ತಾನೆ, I D card ಹಾಕೊಂಡು ಕೆಲಸ ಮಾಡ್ಬೇಕು ಸ- ಅಧಿಕಾರಿಗಳು ಅಂತ ಹೇಳಿ.
ಹಸಿ. ಸುತ್ತೆಲ್ಲ ಓಡಿಸಿದ್ರ ಸುತ್ತಾಡ ನಿಮ್ ತೆಗಿತದ, ನಮ್ ತಾವೇ ಕೊಡ್ತೀವಿ ಬರ್ರಿ ಸರ್, ನಾವು ಕೊಡ್ತೀವಿ ಓದ್ಕೊಳ್ಳಿ, ಓದಕ್ಕಾನಿಲ್ಲ ಅಂದ್ರೆ.
ತಾಲೂಕು ಆಫೀಸಲ್ಲಿ ಯಾರಾದ್ರೂ ಕೂಡ ಒಂದು I D card ಹಾಕೊಂಡು ಕೆಲಸ ಮಾಡ್ತಿದ್ದೀರಾ ನೋಡಿ. ಹೇಳಿದ್ರು ಕೂಡ ನೋಡಿ, ಇಟ್ಕೊಡ್ರಿ, ಹಂಗೆ ಇಟ್ಕೊಡ್ರಿ ಇಲ್ಲಿ. ನೋಡಿ ಬಂಧುಗಳೇ, ನಾವು ಹೇಳಿದ್ರು ಕೂಡ I D card ಹಾಕೊಂಡು ಕೆಲಸ ಮಾಡ್ತಾ ಇಲ್ಲ, ಅಲ್ಲಿ ಇದೆ ಅಂತ ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದಾರೆ. ಹಾ, ಇವು ಇದು ವ್ಯವಸ್ಥೆ, ಈ ವ್ಯವಸ್ಥೆ ಬದಲಾಗಬೇಕು. ಎಲ್ಲ ಅವ್ರ ಮನೆಗಳಲ್ಲಿ ಕೆಲಸ ಮಾಡ ಮಾಡ್ತಾವೆ
ಹಲೋ
ಆಚೆ ಸರ್, ರೆಕಾರ್ಡ್ ಇದು ರೆಕಾರ್ಡ್ ಆಚೆ ಸರ್, ದಯವಿಟ್ಟು ಆಚೆ ರೆಕಾರ್ಡ್
ಸರ್. ಎಲ್ಲಿ ಸರ್ ರೆಕಾರ್ಡ್ ರೂಮ್ ಆದ್ರು ಸರ್? ಇಲ್ಲಿ ಕೇಳಿಲಿ, ರೆಕಾರ್ಡ್ ರೂಮ್ ಇದ್ರು ಕೂಡ ಸರ್ ಒಂದ್ ನಿಮಿಷ, ರೆಕಾರ್ಡ್ ರೂಮ್ ಇದ್ರು ಕೂಡ ನಮ್ಗೆ ಆದೇಶ ಇದೆ, ಕೋರ್ಟ್ ಆದೇಶನ ನೀವು ಮಾಡಬಾರ್ದಂತ ಆದೇಶ ಕೊಡಿ.
ಇದು ರೆಕಾರ್ಡ್ ಆಚೆ ಒಳಗೆ ಬರಂಗಿಲ್ಲ. ಕೊಡಿ ಆದೇಶ ಕೊಡಿ. ರೆಕಾರ್ಡ್ ರೂಮಲ್ಲಿ ಅದೇ ಒಂದು ನಿಮಿಷ, ಸಾಹೇಬರು ಪಕ್ಕದಲ್ಲಿ ಸಾಹೇಬ್ರು ಇದ್ದಾರೆ,
ನೀವು ವಿಡಿಯೋ ಮಾಡಬಾರ್ದು ಅಂದ್ಬಿಟ್ಟು ಆದೇಶ ಕೊಡಿ.
ಮಾಡು
ಇರ್ಲಿ ಸರ್.
ಪಕ್ಕದಲ್ಲಿ ಏರಿಯಾದಲ್ಲಿದ್ದಾರೆ, ಅವ್ರು ಕೇಳ್ಕೊಂಡು ರೆಕಾರ್ಡಿಂಗ್ ಮಾಡಿ.
ಸರ್ ಯಾಕೆ ಯಾರನ್ನ ಕೇಳ್ಬೇಕು ಸರ್?
ಸರ್ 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 ನಿಮ್ಗೆ ಸರ್ ನಿಮ್ಗೆ ಆದೇಶ ಐತೆ, ನಿಮ್ಗೆ ಆದೇಶ ಇದ್ರೆ ಕೊಡಿ ಸರ್, ನಾವು ಬರ್ಬಾರ್ದಂತ ಕೊಡಿ ಸರ್, ನಮ್ಗೆ ಆದೇಶ
ಯಾರನ್ನ ಕೇಳೋ ಅದೇ ಉದ್ದ- ಅದು ಉದ್ದೇಶ ಇಲ್ಲ ಸರ್ ನಮ್ಗೆ.
ಅದಕ್ಕೆ ಸಾಹೇಬ್ರು ಕೇಳೋಗಿಲ್ಲ,
ಇದೆ. ನಾವು ಸಾಹೇಬ್ರು ಸರ್ ಸಾಹೇಬ್ರು ಕೇಳಿವಿ, ಎ ಸಿ ಕೇಳಿವಿ, ಡಿ ಸಿ ಕೇಳಿವಿ, ಎಲ್ಲಾರು
ಇಲ್ಲಿ ದಯವಿಟ್ಟು ನಾವು ಸರ್ಕಾರಿ ಅಧಿಕಾರಿಗಳು ಇಲ್ಲಿ ಕೇಳಿ. ಏ ಒಂದ್ ನಿಮಿಷ ರೀ, ಏ
ತಪ್ಪಾಯ್ತು, ನಾನು ಏನ್ ಗೊತ್ತಾ, ರೆಕಾರ್ಡ್ ಇದು
ಕೇಳ್ಬಿಟ್ಟೆ ಬರ್ತಾ ಇರೋದು.
ಒಂದ್ ನಿಮಿಷ ಇರ್ರಿ,
ನಿಮ್ ಸಾರ್ವಜನಿಕ ಸ್ವತ್ತಿರೋದು
ಹಾ
ಇಲ್ಲಿ ಒಂದ್ ನಿಮಿಷ ಇರ್ರಿ.
ಅದು ಆಟ ಇದು.
ಒಂದ್ ಮಾತಾಡ್ರಿ ದಯವಲೆ.
ನಾವು ಅಧಿಕಾರಿಗಳು I D card ಹಾಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ ನಾವು ಎಲ್ಲಾರನ್ನೂ ಬಂದು ತಾಲೂಕು ಆಫೀಸ್ ವೀಕ್ಷಣೆ ಮಾಡ್ತಿದ್ವಿ, ಆಯ್ತಾ?
ಹಾ ಹಾ ಸರಿ,
ವಿಡಿಯೋ ಮಾಡ್ಬೇಡಿ ಅಂತ ನೀವು ಹೇಳಕ್ ಕೊಡ್ದು, ಆಯ್ತಾ?
ನಾನು ವಿಡಿಯೋ ಮಾಡ್ತಿಲ್ಲ ಅಂತ ಹೇಳ್ತಾರೆ, ರೆಕಾರ್ಡ್ ರೂಮ್ ಬರ್ಬೇಕಾದ್ರೆ
ಅದು ವಿಡಿಯೋ
ರೆಕಾರ್ಡ್ ರೂಮ್ ಮಾಡಿದ್ರು ಕೂಡ ನಾವ್
ಪರ್ಮಿಷನ್ ತಗೊಳ್ಳಿ ಅಂತ ಹೇಳ್ತಾ
ಮಾಡ್ಬಾರ್ದಂತ ನೀವು ನಿಮ್ ಬಾಯಲ್ಲಿ
ಏನ್ ನಾವ್ ಏನು ಮಾಡಕ್
ಇರೋದು.
ಬರಂಗಿಲ್ಲ ಸರ್.
ಬಂದಿಲ್ಲ ಸರ್, ನೋಡ್ತಿದ್ವಿ ಅಧಿಕಾರಿಗಳು ಅಷ್ಟು, ನಾವೇನ್ ಮಾಡ್ತಾ ಇಲ್ಲ ಸರ್.
ಪರ್ಮಿಷನ್ ತಗೊಳ್ಳಿ ಸರ್, ಅದೇ ಹೇಳ್ತಾರೆ ನಿಮ್ಗೆ.
ಯಾಕೆ ಪರ್ಮಿಷನ್ ತಗೋಬೇಕು ಸರ್?
ತಗೊಂಡಾಗದೆ ಸರ್ ನಮ್ಮ ಪರ್ಮಿಷನ್. ನೀವು ಬರ್ಬಾರ್ದಂತ
ರೆಕಾರ್ಡ್ ರೂಮ್ ಸರ್, ಇದು
ಪರ್ಮಿಷನ್ ಯಾಕೆ ತಗೋಬೇಕು
ಪರ್ಮಿಷನ್ ಕೊಡಿ ಸರ್.
ರೆಕಾರ್ಡ್ ರೂಮ್, ಇದು
ನಾವು?
ಸರ್ ನೀವು
ರೆಕಾರ್ಡ್ ರೂಮ್ ಇದು.
ಪರ್ಮಿಷನ್ ಯಾರು ತಗೊಳಂಗಿಲ್ಲ ನಾವಿಲ್ಲಿ.
ಬರ್ಬಾರ್ದು ನಮ್ಮ ಅಂತ ಪರ್ಮಿಷನ್ ಕೊಡಿ, ಕೊಡಿ ನಮ್ ಪರ್ಮಿಷನ್ ಕೊಡಿ ಸರ್.
ಬರಬೇಡಿ ಅಂತ ಹೇಳ್ದೆ ನಾನು, ಪರ್ಮಿಷನ್ ತಗೊಳ್ಳಿ ಅಂತ ಹೇಳ್ದೆ ನಾನು.
ನೀವು ಬರ್ಬೇಡಿ ನಮಗ್ ಪರ್ಮಿಷನ್ ಕೊಡಿ, ನಾವು ಕೊಡ್ತೀವಿ.
ತಗೊಳ್ಳಿ ಹೋಗಿ
ವಾ ಮತ್ತ
ಪರ್ಮಿಷನ್ ನೀವು ನಮ್ಮನ್ನ ತಗೊಳ್ಳಿ ಅಂತ ಹೇಳಂಗ್ ಕೊಡ್ದಿದ್ದು ಸರ್ಕಾರದ ಆದೇಶ ಇದು.
ನೋಡಿ ಬಂಧುಗಳ, ಇವರು ನಮ್ಮನ್ನ ಪರ್ಮಿಷನ್ ಕೇಳ್ತಾರೆ ಬರ್ಬಾರ್ದಂತ, ಇವ್ರು ಬರ್ಬಾರ್ದಂತ ನಾವು ಪರ್ಮಿಷನ್ ಕೇಳಿದ್ರೆ ಯಾರು?
ಯಾರ ಮನೆಗೂ ಹೋಗಿಲ್ಲ ನಾವು, ಸರ್ಕಾರಿ ಆಫೀಸ್ ಇದು.
ಇದು ಸರ್ಕಾರಿ ಆಫೀಸು, ಸಾರ್ವಜನಿಕರ ಆಫೀಸು, ಸಾರ್ವಜನಿಕರು ಕೇಳುವಂತ ಹಕ್ಕದ. ಮತ್ತೆ ನಮ್ಮ ಸಂವಿಧಾನದಲ್ಲಿ ಸಂವಿಧಾನ ಅದ, ಅದು ಅರ್ಧಂಬರ್ಧ ಓದಿ ಏನೋ ಒಂದು ಕಾಟಾಚಾರಕ್ಕೆ ಬಂದು ಮಾತಾಡ್ತಾರ. ಸಂವಿಧಾನ ಪೂರ್ತಿ ಓದಿ ಆಮೇಲೆ ನಮ್ಗೆ ಹೇಳಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಕೊಟ್ಬಿಟ್ಟವ್ರ.
ನಿಧಾನ ಮಾತಾಡ್ರಿ. ಹಾಗಾಗಿ ನಾವು ಕೂಡ ಎಲ್ಲ ಇಲ್ಲಿ ಹುಣಸೂರಿನ ಸಾರ್ವಜನಿಕ. ಹಾ, ಮೇಡಮ್ ಅವ್ರು I D card ಹಾಕಿದಾರ. ಎಲ್ಲಿ ಮೇಡಮ್ ಇವರು ಸರ್? ಎಲ್ಲಿ
ಸರ್ ಇವಾಗ ಕೆಳಗೆ ಹೋಗಿ.
ಕೆಳಗೆ ಹೋದ್ರಾ? ಇಲ್ಲೇ ಇದಾರಾ? ಡ್ಯೂಟಿಲಿ ಇದಾರಾ? ಹಾ, ಏನ್ ಏನ್ ಕೆಲ್ಸಕ್ಕೆ ಹೋಗಿದಾರೋ?
ಬನ್ನಿ ಬನ್ನಿ ಅವ್ರ ಕೆಳಗೆ. ಸರ್ ನಮಸ್ತೆ. ಅಯ್ಯೋ ಅಲ್ಲ ಸರ್.
ಅಲ್ಲ ಸರ್, ಈಗ I D card ಎಲ್ಲಿ ಸರ್ ನಿಮ್ದು? I D card.
ನಾನು ಎಲ್ಲಿ ಬಂದಿದ್ದೀನಿ.